So ಈಗ ಮ್ಯಾಮ್, ಈಗ ಸಾಕಷ್ಟು ಅನುಭವನ ಹೊಂದಿರುವಂಥ ಒಬ್ಬ ನಟಿ ನೀವು.
ಹ್ಞೂ
ಈ ಒಂದು ಸಿನಿಮಾ ಪ್ರಾಜೆಕ್ಟ್ ನಿಮ್ಮ ಕೈಗೆ ಬಂದಾಗ, ಈ ಕಥೆನ ನೀವು ಕೇಳಿದಾಗ, what was your first reaction?
ಖುಷಿ ಆಯಿತು ಸೌಜನ್ಯ, that youngsters ನಮ್ಮ ಜೊತೆ ಕೆಲಸ ಮಾಡಬೇಕು ಅಂತ ಅವ್ರು ಯೋಚನೆ ಮಾಡ್ತಾರೆ, ಅಥವಾ ಈ ಪಾತ್ರವನ್ನು ನಾನು ಮಾಡಬೇಕು ಅಂತ ಅವ್ರ ತಲೆಯಲ್ಲಿ ಬಂತಲ್ಲ, ಅದೆಲ್ಲ ಖಂಡಿತ ಖುಷಿ ಕೊಡುವಂಥ ವಿಷಯ. ಆ್ಯಂಡ್ ಅವ್ರು ಮಾಡಿದಂಥ ಹೋಮ್ವರ್ಕ್ ಎಲ್ಲ ನೋಡಿದಾಗ ತುಂಬ ಇಂಪ್ರೆಸ್ ಆದೆ, ತುಂಬ ಈಗರ್ ಆದೆ. ಓಕೆ, ಇಷ್ಟು ಪ್ರಿಪೇರ್ ಆಗಿದ್ದಾರೆ, ನೋಡೋಣ ಶೂಟಿಂಗ್ ಇನ್ನು ಯಾವ ಮಟ್ಟಕ್ಕೆ ಇವರು ತೆಗಿತಾರೆ ಅಂತ. ಅವಿನಾಶ್ ಏನು ಹೇಳಿದರು ಅದು ನೂರಕ್ಕೆ ನೂರು ಜಸ್ಟಿಸ್ ಆಗೋ ಥರ ಅವ್ರು ಅದನ್ನು ಹಾಗೇ ಶೂಟ್ ಮಾಡಿದ್ರು, ಹಾಗೇ ಅದನ್ನು ಬೆಳ್ಳಿ ತೆರೆ ಮೇಲೆ ತಂದಿದ್ದಾರೆ. ಅದು ತುಂಬ ರೇರ್. ಸೊ ಖಂಡಿತ ಖುಷಿ ಆಯಿತು. ಆ್ಯಂಡ್ ಒಂಥರ ಏನಂತಾರೆ, ಒಂದು ಎಕ್ಸೈಟ್ಮೆಂಟ್, ಓಕೆ ಸಮಥಿಂಗ್ ಏನೋ ಡಿಫ್ರೆಂಟ್ ಮಾಡ್ತಾ ಇದೀವಿ, ಏನೋ ಟ್ರೈ ಮಾಡ್ತಾ ಇದೀವಿ ಅನ್ನೋದು. ನನ್ನ ಕೈಲಿ ಆಗತ್ತಾ ಅಂತ ಕೇಳಿದೆ ಅವಿ ಕೈಲಿ, you think I'll be able to do this Avi ಅಂತ. ಇಲ್ಲ ಮೇಡಮ್, ಚೆನ್ನಾಗಿ ಕ್ಯಾರಿ ಆಫ್ ಆಗುತ್ತೆ, ಮಾಡೋಣ. ಸರಿ ಓಕೆ, because action ಬಿಟ್ಟೆಲ್ಲನೂ ಇದೆ.
ಯಾ,
ಸೊ ನಾನು ಮುಂಚೆ ಮಾಡಿದ್ದೆ, ಮಾಡಿಲ್ಲ ಅಂತಲ್ಲ, ಸಮ್ ಸ್ಮಾಲ್ ಸ್ಕ್ರೀನಲ್ಲೂ ಮಾಡಿದ್ದೀನಿ ಎಲ್ಲ.
ಹೌದು ಹೌದು.
But still this again is something different. ಈ ಥರ ಒಂದು ಗೆಟಪ್ಪಲ್ಲಿ ಈ ಥರ ಒಂದು ಕಾನ್ಸೆಪ್ಟ್ ಅವ್ರು ಅಂದ್ಕೊಂಡು ಈ ಥರ ಒಂದು ಸ್ಟೋರಿ ಹೇಳ್ತಿದ್ದಾರೆ ಅನ್ನೋದು ವೆರಿ ವೆರಿ ಡಿಫ್ರೆಂಟ್.
ಹ್ಮ್.
ಸೊ ಖಂಡಿತ ಖುಷಿ ಆಯಿತು, ಒಂದು ಎಕ್ಸೈಟ್ಮೆಂಟ್ ಇತ್ತು. ಈಗ ರಿಲೀಸ್ಗೆ ತುಂಬಾ ಎಕ್ಸೈಟ್ಮೆಂಟ್ ಇದೆ.
ಸೊ ಓಕೆ, ಜನರಲಿ ನಮ್ಗೆ ಏನಿಸುತ್ತೆ, ಒಬ್ಬ ಯಂಗ್ ಡೈರೆಕ್ಟರ್ ಹೆಂಗೆ ಟ್ರಸ್ಟ್ ಮಾಡೋದು, ಈ ರೀತಿ ಒಂದು ಸ್ವಲ್ಪ ಡೌಟ್ಸ್ಗಳೇನಾದ್ರು ಬಂತಾ ನಿಮಗೆ, ಅಥವಾ what made you to mean ಇದನ್ನ ಎಕ್ಸೆಪ್ಟ್ ಮಾಡಲೇಬೇಕು ಈ ಪ್ರಾಜೆಕ್ಟ್ ಅಂತ ಅನ್ಸುತ್ತೆ, ಹೇಗೆ, ಯಾವ ಒಂದು ಟ್ರಸ್ಟ್ ಮೇಲೆ?
ಹ್ಞೂ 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 ಸಿ, ಎಲ್ಲನೂ ಒಂದು ಟ್ರಸ್ಟ್ ಮೇಲೆ ವರ್ಕ್ ಆಗಬೇಕು ಸೌಜನ್ಯ. ಇವಾಗ ಹೃದಯ ಹೃದಯ ಬಂದು ಇಪ್ಪತ್ತೈದು ವರ್ಷ ಆಯಿತು. ನೈನ್ಟೀನ್ ನೈಂಟಿ ನೈನ್ಗೆ ಕರೆಕ್ಟಾಗಿ ನಮ್ಮ ಹಗ್ಗ ಸಿನಿಮಾ ಟ್ವೆಂಟಿಯತ್ ಸೆಪ್ಟೆಂಬರ್ ರಿಲೀಸ್ ಆಗ್ತಿದೆ. ನೈನ್ಟೀನ್ ಸೆಪ್ಟೆಂಬರ್ ಹೃದಯ ಹೃದಯ ರಿಲೀಸ್ ಆಯಿತು. ಆ ಟೈಮಲ್ಲಿ ಅಯ್ಯೋ ಹೊಸ ಹುಡುಗಿ ಏನು ಚೆನ್ನಾಗಿ ಮಾಡ್ತಾಳೆ ಬೇಡ ಅಂತ ಅಂದ್ಕೊಂಡಿದ್ದಿದ್ರೆ, ಶಿವಣ್ಣ ಆಗಲಿ ಅಥವಾ ಅಮ್ಮ ಪಾರ್ವತಮ್ಮ ಅವರಾಗಲಿ ಅಪ್ಪಾಜಿಯವರಾಗಲಿ ರಾಜ್ಕುಮಾರ್ ಅವರು, ಹಾಗೆ ಅಂದ್ಕೊಂಡಿದ್ರೆ ನನಗೆ ಅವಕಾಶನೇ ಸಿಗ್ತಾ ಇರಲಿಲ್ಲ ಅಲ್ವಾ. ಶಿವಣ್ಣಂಗೆ ಅದು ಐವತ್ತೆರಡನೇ ಸಿನಿಮಾ ಅಂತ ಅನ್ಕೋತೀನಿ, if I am not wrong. A K forty seven ಅವ್ರ ಫಿಫ್ಟಿಯತ್ Film, ಹೃದಯ ಹೃದಯ ಐವತ್ತೆರಡನೇ ಸಿನಿಮಾ. ಸೊ ಅವರ ಅವಕಾಶ ಕೊಡದೆ ಹೋಗಿದ್ದಿದ್ರೆ ಒಂದು ಟ್ರಸ್ಟ್ ಇಟ್ಕೊಂಡು, ಇಲ್ಲ ಆವಾಗ ಆಫ್ಕೋರ್ಸ್ ಗಾಯತ್ರಿ ಪ್ರಭಾಕರ್ ಅವ್ರ ಮಗಳು ಅಂತ ನನಗೆ ಅವಕಾಶ ಸಿಕ್ತು. So I was able to do it. And ಇವತ್ತಾಗಿರ್ಬೋದು, ಇಪ್ಪತ್ತೈದು ವರ್ಷ ಆಗಿರ್ಬೋದು, ಎಕ್ಸ್ಪೀರಿಯನ್ಸ್ ಇರ್ಬೋದು, ಒಂದಷ್ಟು ಸಿನಿಮಾಗಳು ಮಾಡಿದ್ದೀನಿ, ಪಾತ್ರಗಳು ಮಾಡಿದ್ದೀನಿ ಎಲ್ಲನೂ. ಸೊ ಒಂದು ಟ್ರಸ್ಟ್ ಇದ್ದೇ ಇರುತ್ತೆ. ಇವಾಗ ಅವರು ಬಂದು ನಾನು ಕತೆ ಹೇಳಿದಾಗ ನಾನು ಹೇಳಿದೆ, ನನಗೆ ಫಸ್ಟ್ ಇಂಪ್ರೆಸ್ ಆಗಿದೆ ಅವ್ರ ಹೋಮ್ ವರ್ಕ್ ಅಂತ. ಆಮೇಲೆ ರಾಜಲ್ಲಿ ಅವಿನಾಶಲ್ಲಿ ಆ ಪ್ಯಾಷನ್ ನೋಡಿದೆ ನಾನು, ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ. ಯಾಕಂದರೆ ತುಂಬ ಜನ ಫಾರ್ ರಾಂಗ್ ರೀಸನ್ಸ್ ಇಂಡಸ್ಟ್ರಿಗೆ ಬರ್ತಾರೆ, ಏನೋ ಗ್ಲಾಮರ್ ಇರ್ಬೋದು, ದುಡ್ಡು ಇರ್ಬೋದು, ಇನ್ನೇನೋ ಇರ್ಬೋದು, ಬಟ್ ಆ ಟ್ರೂ ಪ್ಯಾಷನ್ ತುಂಬ ರೇರ್ ನಿಮ್ಗೆ ಕಾಣಿಸೋದು. ಅದು ಅವರಿಬ್ಬರಲ್ಲೂ ಕಾಣ್ತು ನನಗೆ. And I was happy. I said okay, this is good, you know, let me do this ಅಂತ ನನಗೆ, I should do this ಅಂತ ನನಗೆ ಅನ್ನಿಸ್ತು. ರಘು ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ಇಲ್ಲ ಎನ್ಕರೇಜಸ್ ಮೀ, ಒಳ್ಳೊಳ್ಳೆ ಪಾತ್ರಗಳು, ಡಿಫ್ರೆಂಟ್ ರೋಲ್ಸು. ಯಾಕಂದರೆ ಒಬ್ಬ ಕಲಾವಿದೆಯಾಗಿ ಅವರು ನಾನು ಮಾಡೋ ಕೆಲಸ ತುಂಬ ಇಷ್ಟಪಡ್ತಾರೆ, ನಾನು ಅದನ್ನು ಇಷ್ಟಪಟ್ಟು ಮಾಡ್ತೀನಿ ಅಂತ ಅವ್ರಿಗೆ ಗೊತ್ತಿದೆ. ಸೊ is like challenge ಅಲ್ವಾ ಇದು. ನಾನು ಅಂದೆ ನೋ, ಈ ಥರ ನೈಟ್ ಶೂಟ್ ಇದೆ, ಫುಲ್ಲು ರೋಪ್ಸ್ ಇದೆ, ಇದಿದೆ ಅನ್ನೋ. Is like ಇಲ್ಲ, ಅದೇ ತಾನೇ ಚಾಲೆಂಜು ಅಂತ. So I said true, and that is how I agreed.